ಹಾಯ್ ರವಿವರ್ಮ.
ಓಹೋ ಶಶಿರೇಖಾ, ನೀನು ಇಲ್ಲಿಗೆ?
ಯಾಕೆ ಬರಬಾರ್ದಾಗಿತ್ತ? ನಾನು ಬಂದಿದ್ರೆ ನಿಮ್ಗೆ ಏನಾದರೂ ತೊಂದರೆ ಐತೆ?
ಛೇ, ಹಾಗೇನಿಲ್ಲ. ಮನಸ್ಸಿಗೆ ಬೇಸರವಾದಾಗ ಖುಷಿ ಕೊಡುವ ಈ ಸ್ಥಳಕ್ಕೆ ಎಲ್ಲರೂ ಬರುತ್ತಾರೆ.
ಹಾ, ಅದಕ್ಕೆ ನಾನು ಬಂದೆ. ನೊಂದ ಮನಸ್ಸಿಗೆ ಈ ಸ್ಥಳದಲ್ಲಿ ನೆಮ್ಮದಿ ಸಿಗುತ್ತೆ ಅಂತ. ನಿನ್ನೆ ದಿನನೇ ನಮ್ಮ ಎಕ್ಸಾಮ್ ಮುಗೀತು. ನಮ್ಮಿಬ್ಬರ ಹುಟ್ಟೂರು ಒಂದೇ ಆಗಿದ್ದರಿಂದ ನಿಮ್ಮ ನೆನಪಾಯ್ತು. ನೀವು ಸಿಗೋ ಸ್ಥಳ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಇಲ್ಲಿಗೆ ಬಂದೆ. ನೀವು ನನ್ನ ಜೊತೆಗೆ ಹುಟ್ಟೂರು ನೋಡೋದಕ್ಕೆ ಬರ್ತೀರಾ ತಾನೇ?
ಹುಟ್ಟಿದ ಊರಿನಲ್ಲಿ ನನಗೆ ಯಾರಿದ್ದಾರೆ? ತಂದೆ ತಾಯಿಗಳಿಲ್ಲ, ಬಂಧು ಬಳಗದವರಿಲ್ಲ.
ಅದು ನಿಜಾನೇ. 10 ವರ್ಷದ ಸಣ್ಣ ಬಾಲಕರದಾಗಲೇ ಊರು ಬಿಟ್ಟು ಬಂದಂತಹ ನೀವು ತಿರುಗಿ ಆ ಊರಿನ ಮುಖ ಸಹಿತ ನೋಡಿಲ್ಲ. ಅಲ್ಲಿ ಹೆಸರಿಗೆ ಮಾತ್ರ ಮನೆ ಒಂದೇ ಉಳಿದಿದೆ.
ಹೌದು, ಇಲ್ಲಿವರೆಗೆ ನನ್ನ ಸ್ನೇಹಿತನ ಸಹಾಯದಿಂದ ತಿಂದುಂಡು ಓದಿ ಬೆಳೆದು ದೊಡ್ಡವನಾದೆ. ಮುಂದೆ ನನ್ನ ದೈವ ಯೋಗದಲ್ಲಿ ಏನಿದೆಯೋ ಆ ದೇವರಿಗೇ ಗೊತ್ತು.
ರವಿ, ನಿಮ್ಮ ಜೀವನದಲ್ಲಿ ಕರಾಳ ರಾತ್ರಿ ಬಂದಿದೆ ಅಂತ ಈ ರೀತಿ ಚಿಂತಿಸೋದು ತಪ್ಪು. ಬಾಳಿನಲ್ಲಿ ಒಂದಲ್ಲ ಒಂದಿನ ಸೂರ್ಯೋದಯದ ಬೆಳಕು ಚೆಲ್ಲಲೇಬೇಕು. ನಿಮ್ಮ ಜೀವನದಲ್ಲಿ ಅತೃಪ್ತಿಯ ಶಿಲೆ ಎದ್ದು ಕಾಣ್ತಾ ಇದೆ.
ಹೌದು, ಈಗಾಗಲೇ
ನೋಡಿ ರವಿ,
ಮಾಡುವುದೇನೋ ದೈವದಾಟ ಬಲ್ಲವರಾರು.
ಆ ರಾತ್ರಿಯಲ್ಲಿ ಮುತ್ತಿನಂಥ ನಕ್ಷತ್ರಗಳು ಕಣ್ಣಿಗೆ ಗೋಚರವಾಗುವವು. ಆದರೆ ಅವು ಸೂರ್ಯ ಉದಯಿಸುವ ಹೊತ್ತಿಗೆ ಇರುವುದಿಲ್ಲ. ಕ್ಷಣ ಹೊತ್ತು ವಿಚಾರಿಸಿದ್ರೆ ನಮ್ಮ ಜೀವನ ಕೂಡ ಅದರಂತೆ. ಅದಕ್ಕೆ ಮನಸ್ಸಿನ ಉತ್ಸಾಹವನ್ನು ಯಾವತ್ತೂ ಕಳ್ಕೋಬಾರ್ದು.
ಅಚಲ ವಿಶ್ವಾಸ ಧೈರ್ಯ ವಿದ್ಯೆ ಇದ್ದರು ಯಾವ ಭವಿಷ್ಯವನ್ನೇ ಕಾಣದೆ ಕೈ ಕಟ್ಟಿ ಕುಳಿತ ನನ್ನ ಕೈಗಳಿಗೆ ಆ ಭೀಮನ ಬಲ ಸಿಕ್ಕು ನನ್ನ ಹೊಸ ಜೀವನ ಪ್ರಾರಂಭವಾಗುವುದು ಅದು ಕನಸಿನ ಮಾತು.
ಆ ನಿಮ್ಮ ಕನಸನ್ನ ನನಸು ಮಾಡಬೇಕು ಅಂತಾನೆ ಹೊಸ ಗುರಿ ಇಟ್ಕೊಂಡೆ ನಾನು ಇಲ್ಲಿಗೆ ಬಂದಿದ್ದೇನೆ.
ಅಂದರೆ ಅದಾವ ಗುರಿ ಬಿಡಿಸಿ ಹೇಳಿದ್ರೆ ನನಗೆ ಅರ್ಥವಾಗುವುದು.
ರವಿ, ಈ ಪ್ರಕೃತಿ ಮಾತೆಯ ಮಡಿಲಲ್ಲಿ ನಿಂತು ಮನಬಿಚ್ಚಿ ಹೇಳ್ತಾ ಇದ್ದೀನಿ ಕೇಳಿ. ನಿಮ್ಮ ಮೇಲೆ ಅಪಾರ ವಿಶ್ವಾಸವನ್ನಿಟ್ಟು ಈ ನಿಮ್ಮ ಭೀಮಕಾಯದ ಶರೀರ ಸೌಂದರ್ಯಕ್ಕೆ ಗುರಿ ಇಟ್ಟ ನನ್ನ ಮನಸ್ಸು ಚಂಚಲವಾಗಿದೆ. ಅದೆಷ್ಟೋ ವರ್ಷಗಳಿಂದ ಹೆಪ್ಪುಗಟ್ಟಿದ ಆಸೆ ಈ ನಿಮ್ಮ ದೇಹವನ್ನು ನೋಡಿ ಪ್ರೀತಿ ಉಕ್ಕಿ ಹರಿತಾ ಇದೆ. ನೋಡಿ ರವಿ,
ಶಶಿರೇಖಾ, ನಿನ್ನ ಅಂತರಂಗದ ಅದುರಾಳವನ್ನರಿತೆ, ಆದರೆ ಮಾಡುವುದೇನೋ?
ಪ್ಲೀಸ್ ಒಲ್ಲೆ ಅನ್ಬೇಡಿ ರವಿ ಈ ನಲ್ಲೆಯ ಮಾತಿಗೆ.
ಶಶಿರೇಖಾ, ನಾನು ಬಡವ ನಿರ್ಗತಿಕ. ನಿನ್ನಂಥ ರೂಪಶಿಯ ಕೊರಳಿಗೆ ನಾನು ತಾಳಿ ಕಟ್ಟಿ ಹಣಿಗೆ ಕುಂಕುಮ ಇಟ್ಟರೆ ಅದು ನಿನ್ನ ಬಾಳಿಗೆ ಬೆಲೆ ಉಳ್ಳುವ ಬಣ್ಣ ಬರುವುದಿಲ್ಲ, ಆ ಕಾಂತಿಯುಳ್ಳ ಕುಂಕುಮ.
ಒಮ್ಮೆ ಮನಸ್ಸಿನಲ್ಲಿ ಮನೆ ಮಾಡಿ ಕಟ್ಟಿದಂಥ ಪ್ರೇಮ ಒಡೆದು ಹೋಗೋದಕ್ಕೆ ಸಾಧ್ಯವಿಲ್ಲ ರವಿ.
ಅದೇ ಔಷಧಿಯಿಂದ ಗುಣಮುಖಳಾಗಿ ವಿಧಿಯ ವಕ್ರದೃಷ್ಟಿಗೆ ಸಿಕ್ಕು ಮತ್ತೊಂದು ಕಾಯಿಲೆ ಹುಟ್ಟಿ ಸಮಸ್ಯೆಯಾಗಿ ಕಾಡಬಾರದು. ಒಂದೇ ದಿಂಬಿನ ಮೇಲೆ ನಿದ್ರಿಸುವ ಎರಡು ತಲೆಗಳು ಉತ್ತರ ದಕ್ಷಿಣ ಧ್ರುವಗಳಾಗಬಾರದು.
ರವಿ, ಒಂದು ಹೃದಯದ ಮನಸ್ಸಿನಲ್ಲಿ ಈ ನಿಮ್ಮ ನನ್ನ ಕನ್ನಡಿಯಲ್ಲಿ ನಿಮ್ಮ ಭಾವಚಿತ್ರ ಮೂಡಿದೆ. ನನ್ನ ಮನಸ್ಸಿನ ಕನ್ನಡಿಯಲ್ಲಿ ಈ ನಿಮ್ಮ ಪ್ರತಿಬಿಂಬ ಎತ್ತಿ ಕಾಣ್ತಾ ಇದೆ.
ಶಶಿರೇಖಾ, ಹದಿ ವಯಸ್ಸಿನಲ್ಲಿ ಬುದ್ಧಿ ದಿನಕ್ಕೆ ಸಾವಿರಾರು ವೇಷಗಳನ್ನು ಧರಿಸುತ್ತದೆ.
ಈ ನನ್ನ ಮನಸ್ಸಿನ ಹೃದಯದ ಕನ್ನಡಿಯಲ್ಲಿ ನಿಮ್ಮ ಭಾವಚಿತ್ರ ಮೂಡಿದೆ.
ಅಕಸ್ಮಾತ್ ಅಕಸ್ಮಾತ್ ಕೈ ಜಾರಿದರೆ?
ನೀವು ಉಣ್ಣುವ ಪ್ರೇಮ ನೈವೇದ್ಯ ಮಣ್ಣುಗೂಡಿ ಹೋಗುವುದು. ಈ ನನ್ನ ಬಾಳಿನ ಚಂದ್ರನಿಗೆ ಪ್ರೇಯಸಿಯಾಗಿ ಮೋಡಗಳಂತೆ ಮರೆ ಮಾಡಿ ಸೆರೆ ಹಿಡಿದು ಬಿಡುವೆ ನನ್ನ ಸೆರೆಯಲ್ಲಿ.
ಶಶಿರೇಖಾ, ನೀನೇ ನನ್ನ ಮನದ ಪ್ರೇಯಸಿ ಆದರೆ ಅದೇ ಮೋಡಗಳ ಒಡಲಿನಿಂದ ಉದ್ಭವಿಸುವ ಸಿಡಿಲಿನ ಹೊಡೆತಕ್ಕೆ ಸಿಕ್ಕು ಈ ಪ್ರೇಯಸಿ ಮಿಂಚಿನಂತೆ ಮಾಯವಾಗಿ ಪಾತಾಳದಷ್ಟು ಬಹುದೂರ ಹೋದರೆ ಆ ಬಾನಿನ ಚಂದಿರ ತನ್ನ ಪ್ರೇಮ ಕಿರಣವನ್ನು ಚಾಚಿ ಅದೆಷ್ಟು ಹುಡುಕಿದರೆ ಸಿಗಬಹುದೇ ನಿನ್ನ ಸ್ವರ್ಗದಂತ ಸುಂದರ ಸೌಂದರ್ಯ.
ನೋಡಿ ರವಿ, ನನ್ನ ಪ್ರೀತಿ ಮಳೆಯ ನೀರಿಗೆ ಏರ್ಬಂತ ಹೊಳೆ ಅಂತಲ್ಲ. ವಿದ್ಯೆಯಲ್ಲಿ ನಾನು ನಿಮಗೆ ಸರಿಸಾಟಿ ಆಗದೇ ಇದ್ರೂ ಕೂಡ ರೂಪದಲ್ಲಿ ನಾನು ನಿಮಗೆ ತಕ್ಕ ಜೋಡಿ. ನನ್ನ ಮೇಲೆ ವಿಶ್ವಾಸವಿಡು ರಾಜ, ನಿನ್ನ ಮನದರಸಿಯಾಗಿ ನಲಿವೆ ನಿನ್ನ ಬಾಳಿನಲ್ಲಿ.
ಶಶಿರೇಖಾ, ಸೀತೆಯ ಒಲವಿನ ಒತ್ತಾಯಕ್ಕೆ ಮಣಿದು ಶ್ರೀರಾಮಚಂದ್ರ ಏನಾದ ಗೊತ್ತ ನಿನಗೆ?
ಏನಾದ?
ಮಾಯದ ಜಿಂಕೆ ಬೆನ್ನ ಹತ್ತಿ ಕೊನೆಗೂ ಸೋತ. ನಮ್ಮಿಬ್ಬರ ಮದುವೆಗೆ ಮುಂಚೆ ಮತ್ತೊಬ್ಬರ ರಾವಣ ಹುಟ್ಟಿ ಬಂದು ಈ ಸೀತೆಯನ್ನು ಕದ್ದೊಯ್ದರೆ ಈ ಬಡ ರವಿಯ ಬಾಳು ಹುಳ ಹತ್ತಿದ ಮರದಂತೆ ಕೊಳೆತು ಹಿಟ್ಟಾಗಿ ದೈವ ಸಂಕಲ್ಪದ ದಾರಿ ಕವಲು ಒಡೆಯಬಾರದು ಶಶಿ, ಕವಲು ಒಡೆಯಬಾರದು.
ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ಬೇಗ ನಮ್ಮಿಬ್ಬರ ಪ್ರೀತಿ ವಿಷಯನ ನನ್ನ ಚಿಕ್ಕಪ್ಪನಿಗೆ ಹೇಳಿ ಅವರ ಮನವೊಲಿಸಿ ಹಿಡಿದ ನಿಮ್ಮ ಕೈಯನ್ನ ನಾನು ಎಂದಿಗೂ ಬಿಡಲಾರೆ.
ಹಾಗಾದರೆ ಅಲ್ಲಿ ನೋಡು ಶಶಿ, ನಮ್ಮಿಬ್ಬರ ಮಾತಿಗೆ ಬೆಲೆ ಕಟ್ಟಿ ಔತಣ ಕೂಟವನ್ನು ಏರ್ಪಡಿಸಿದವು ಆ ಗೂಡು ಸೇರುವ ಜೋಡಿ ಹಕ್ಕಿಗಳು.
ಈ ವಿನೂತನ ಪ್ರೇಮಿಗಳಿಗೆ ಹೊಸ ಕಾಂತಿ ಸಿಗಲೆಂದು ತಮ್ಮ ಮನೋರಂಜನೆ ಸ್ವಭಾವದಿಂದ ಅಚ್ಚರಿ ಮೂಡಿಸಿ ಹೊಸ ಗಾಳಿ ಪ್ರಾರಂಭಿಸಿ ತಮ್ಮ ಗೂಡು ಸೇರ್ತಾ ಇವೆ ಹಾಗೂ ಜೋಡಿ ಹಕ್ಕಿಗಳು.
ಬೆಟ್ಟ ಗುಡ್ಡಗಳನ್ನು ಬಯಲು ಮಾಡಿ ಹರಿದು ಬರುವ ನದಿ ಆತುರತೆಯಿಂದ ಇಳಿಯುವಾಗ ಅದೆಷ್ಟೋ ಅದೆಷ್ಟೋ ಬೋರ್ಗರಿದು ಧುಮುಕುವುದು ಆ ಜಲಧಾರೆ.
ಅದರ ಸರಿಗಮ ಪದ ಮಧುರತೆ, ಜಲಧಾರೆ ಗಾನ ವೈಭವ ಕೇಳಿದ್ರೆ ಬಳಲುವ ಮಾನಸಿಕ ರೋಗವೂ ಕೂಡ ನಿವಾರಣೆಯಾಗುವುದು ಈ ನಿಸರ್ಗವೆಂಬ ಮಹಾವೈದ್ಯನ ಮುಂದೆ.
ಇದೇ ಸಂತೋಷದ ಕ್ಷಣಗಳಲ್ಲಿ ಈ ಗಿಡ ಮರಗಳ ತಂಪಿನಲ್ಲಿ ಇಂಪಾಗಿ ಹಾಡಿ ಕುಣಿಯನ್ನ ರಾಣಿ, ಈ ನಿನ್ನ ಪ್ರೇಮ ಗಾರುಡಿಗನ ಮುಂದೆ.
ನಾಟ್ಯ ರಾಣಿಯಾಗಿ ಕುಣಿವೆ, ನಾನು ನರ್ತಕಿಯಾಗಿ.
ಹಾಗಾದರೆ ನಾನು ಹಾಡುವೆನು ಗಾಂಧರ್ವನಂತೆ.
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಆ ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯದರ್ಶಿನಿ ಒಂದಾಗಿ. ನಿನ್ನಯ ಪ್ರೇಮದ ಸುಳಿಯಲ್ಲಿ ನೆಲೆಸಿದೆ ನಾನಂದದಲ್ಲಿ. ಪ್ರಿಯದರ್ಶಿನಿ ಒಂದಾಗಿ.
ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ನನ್ನಯ ಕನಸಲಿ ನೀನಿರುವೆ, ನನ್ನಯ ಮನದಲ್ಲಿ ತುಂಬಿರುವೆ. ಪ್ರಿಯ ದರ್ಶನಿ ಮಂದಾಕಿನಿ. ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
<laughs> ಆ ರಾಜಶೇಖರ ಮಗಳು ಶಶಿರೇಖಾ ಎಲ್ಲಿ ಮಾಯವಾಗಿ ಹೋದಳು? ಅವಳಿಗಾಗಿ ಒತ್ತರಿಸಿ ಓಡೋಡಿ ಬಂದದ್ದು ತಪ್ಪಿಸಿಕೊಂಡು ಹೋಯಿತು ಚಿನ್ನದ ಚಿಗರೆ. ಅವಳ ಅದ್ಭುತ ಸೌಂದರ್ಯ ಕಂಡು ಪಂಚಮಹಾಭೂತಗಳೇ ಬೆಚ್ಚಿ ಬೆರಗಾಗಿ ಕಣ್ಣು ಮುಚ್ಚಿ ನರಳುತ್ತವೆ.
<laughs> ಹಕ್ಕಿಯ ಪಕ್ಕ ಕತ್ತರಿಸಿ ಬಲವಿಲ್ಲದ ಹಕ್ಕಿಯನ್ನಾಗಿ ಮಾಡಿ ನನ್ನ ಬಲಿಯಲ್ಲಿ ಹಾಕಿಕೊಳ್ಳಲೇಬೇಕು. ಅವಳ ಸೌಂದರ್ಯ ತುಂಬಿದ ಮಹಾಪುರದಲ್ಲಿ ಮುಳುಗೆದ್ದು ಮಡಿಯಾಗಿ ನಾ ಕಟ್ಟಿದ ಕಾಮ ಸಾಮ್ರಾಜ್ಯಕ್ಕೆ, ಈ ಕುಬೇರನ ಆಸ್ಥಾನಕ್ಕೆ ಕುಚಕುಣಿಸುವ ಕಣ್ಮಣಿಯಾಗಿ ನರ್ತಿಸಿ ನಾಟ್ಯ ಮಾಡಿಸದಿದ್ದರೆ ನನ್ನ ಹೆಸರು ಧರ್ಮಪಾಲ ದೇಸಾಯಿನೇ ಅಲ್ಲ. ಶಶಿರೇಖಾ, <laughs> ನೀನೊಂದು ಬಣ್ಣದ ತಗಡಿನ ತುತ್ತೂರಿ, ಕಾಶಿಗೆ ಕೊಂಡನು ಕಸ್ತೂರಿ, ಸಾರಿ ಗಾಮ ಪಾದಾನಿ ಬಾರಿಸಿದನು. <laughs>